ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ನೂತನ ತಾಲೂಕು ಚೇಳೂರಿಗೆ ಸೇರಿದ ಏನಿಗದಲೆ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ನೂತನ ಕಟ್ಟಡ ಉದ್ಘಾಟನೆ ಸಮಾರಂಭ ಏನಿಗದಲೆ ಗ್ರಾಮದಲ್ಲಿ ನಡೆಯಿತು. ಪ್ರಾರಂಭದ ಮುನ್ನ ಕಟ್ಟಡದಲ್ಲಿ ದೇವರ ಪೂಜೆ ನೆರವೇರಿಸಲಾಯಿತು. ಪ್ರಾರಂಭೋತ್ಸವಕ್ಕೆ ಏನಿಗದಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಸಿ ರಾಮರೆಡ್ಡಿರವರು ಹಾಗೂ YB Ashwathnarayan, Ulavadi Babu, ಮಾಜಿ ನಿರ್ದೇಶಕರು ಕೋಚಿ ಹಾಲು ಒಕ್ಕೂಟ ಚಿಂತಾಮಣಿ, ಎಂ ಶ್ರೀನಿವಾಸ ರೆಡ್ಡಿ, ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಚಿಕ್ಕಬಳ್ಳಾಪುರ, ಡಾಕ್ಟರ್ ಮಹೇಶ್ DM ಉಪವ್ಯವಸ್ಥಾಪಕರು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಚಿಂತಾಮಣಿ, PV Venkataramana ನಿವೃತ್ತ ವಿಸ್ತರಣಾ ಅಧಿಕಾರಿಗಳು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಚಿಂತಾಮಣಿ ಹಾಗೂ ಕಾರ್ಯಕಾರಿ ಮಂಡಳಿ ಉಪಾಧ್ಯಕ್ಷರಾದ ತಲಾರಿ ಪ್ರಕಾಶ್, ನಿರ್ದೇಶಕರಾದ Chandrashekar Reddy YN, Ravindra RC, Chowdareddy S, Chowdareddy YC, Nanjundappa JV, Chowdareddy PC, Muniswamy YV, Venkatesh YV, Anjaneyareddy V, Shrimati Ratnamma, Shrimati Saraswathamma, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ YC Shivareddy, ಹಾಲು ಪರೀಕ್ಷಕರಾದ ಫಕೀರ್ ಸಾಬ್ ಹಾಗೂ ಏನಿಗದಲೆ ಹಾಲು ಉತ್ಪಾದಕರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಏನಿಗದಲ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕರಾದ BN Ravikumar ಅವರು ವೈಯಕ್ತಿಕವಾಗಿ 2 ಲಕ್ಷ ರು ಚೆಕ್ ನೀಡಿದ್ದು, ಚೆಕ್ಕನ್ನು YB Ashwathnarayan ಬಾಬುರವರು ಅಧ್ಯಕ್ಷರಿಗೆ ಹಸ್ತಾಂತರ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಚಿನ್ನಪ್ಪರೆಡ್ಡಿರವರು ಉಪಸ್ಥಿತರಿದ್ದರು.
ಎಲ್ಲ ಅತಿಥಿಗಳಿಗೂ ಗ್ರಾಮಸ್ಥರಿಗೂ ಮತ್ತೊಮ್ಮೆ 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 ಅಭಿನಂದನೆಗಳು. ವ್ಯವಸ್ಥಾಪಕರಂತ ಶ್ರೀಯುತ ಎಂ ಶ್ರೀನಿವಾಸ ರೆಡ್ಡಿ ಅವರು.
ಏನಿಗದಲೆ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡದ ಉದ್ಘಾಟನೆ ಸಮಾರಂಭದ ಅಧ್ಯಕ್ಷರಾದ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಮಾಜಿ ನಿರ್ದೇಶಕರಾದ ಹಾಗೂ ವ್ಯವಸ್ಥಾಪಕರಾದಂತಹ ಗಂಗಾಧರ್ ಅವರೇ ಹಾಗೂ ನನ್ನ ಸಹೋದ್ಯೋಗಿ ಮಿತ್ರರೇ ಮತ್ತು ಏನಿಗದಲೆ ಹಾಲು ಉತ್ಪಾದಕರ ಸಹಕಾರ ಸಂಘ ಅಧ್ಯಕ್ಷರೇ ಹಾಗೂ ಆಡಳಿತ ಮಂಡಳಿಯ ನಿರ್ದೇಶಕ, ಏನಿಗದಲೆ ಹಾಲು ಉತ್ಪಾದಕರ ಸಹಕಾರ ಸಂಘವು 1983ರಲ್ಲಿ ಪ್ರಾರಂಭವಾಗಿ ಇನಿಷಿಯಲಿ 250 ಲೀಟರ್ ಪ್ರತಿದಿನಕ್ಕೆ ಶೇಖರಣೆ ಮಾಡ್ತಾ ಪ್ರಸ್ತುತ 820ರಿಂದ 900 ಲೀಟರ್ ವರೆಗೂ ಶೇಖರಣೆ ಆಗ್ತಾ ಇದೆ. ನಿಮ್ ಗ್ರಾಮಕ್ಕೆ ಹೋಲಿಸಿದ್ರೆ ಇದು ತುಂಬಾ ಹಾಲು ಶೇಖರಣೆ ತುಂಬಾ ಕಡಿಮೆ ಇದೆ. ಯಾಕಂತ ಹೇಳಿದ್ರೆ ನಿಮ್ ಗ್ರಾಮ ತುಂಬಾ ದೊಡ್ಡದು. ರಾಜ್ಯ ವ್ಯಾಪ್ತಿಯಲ್ಲಿ ನಿಮ್ಮ ಗ್ರಾಮದ ಹೆಸರು ಎಲ್ರಿಗೂ ಗೊತ್ತಿದೆ. ಜವಾಹರ್ ನವೋದಯ ವಿದ್ಯಾಲಯದಿಂದ ರಾಜ್ಯದ ಎಲ್ಲಾ ಜನತೆಗೂ ನಿಮ್ಮ ಊರ್ ಬಗ್ಗೆ ಮಾಹಿತಿ ಇದೆ. ಬಟ್ ಈ ಹಾಲು ಶೇಖರಣೆ ಸ್ವಲ್ಪ ಕಡಿಮೆ ಇದೆ. ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬರು ಒಂದೊಂದು ಹಸುನ ಇದು ಮಾಡ್ಕೊಂಡು ಹಾಲು ಶೇಖರಣೆಯನ್ನ ಜಾಸ್ತಿ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ. ಕರು ಹಾಕಿದ್ಮೇಲೆ ಮೊದಲನೇ ಬೆದೆಗೆ ನಾವು ಇನ್ಸಿಮಿನೇಷನ್ ಮಾಡ್ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಇಲ್ಲ 2, 3, 4 ಆ ತರದಲ್ಲಿ ನೆಕ್ಸ್ಟ್ ಇನ್ಸಿಮಿನೇಷನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇದು ಮಾಡ್ಕೊಳಕ್ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಈ HF ತಳಿ
ಕಟ್ಟೋದಕ್ಕೋಸ್ಕರ ಸೊ ಒಂದು ವರ್ಷದಲ್ಲಿ ಇವತ್ತು ನೂತನವಾಗಿ ಸುಮಾರು ಒಂದು 10 ಅಂಗಡಿಗಳನ್ನ ಕಟ್ಬಿಟ್ಟು ಇವತ್ತು ಲೋಕಾರ್ಪಣೆ ಮಾಡಲಾಗಿದೆ. ಇದು ಸುಮಾರು ಒಂದು 8-9 ವರ್ಷದಿಂದ ಇವತ್ತು ಏನೆಗದಲೆ ಗ್ರಾಮದಲ್ಲಿ ಒಂದು ಕಟ್ಟಡ ಕಟ್ಟಬೇಕಂತ ಹೋರಾಡ್ತಾ ಇದ್ರು. ಆ ದಿನ ಇವತ್ತು ನಿಮ್ಗೆ ಬಂದಿದೆ. ಸುಮಾರು ಇವತ್ತು 10 ಅಂಗಡಿಗಳನ್ನ ಇವತ್ತು ಒಳ್ಳೆ ಮೈನ್ ರೋಡ್ಗೆ ಇವತ್ತು ಕಟ್ಕೊಂಡಿದ್ದೀರಾ. ಸೊ ಈ ಮುಂದಿನ ದಿನಗಳಲ್ಲಿ ಇನ್ನ ಹೆಚ್ಚಿಗೆ ಹಾಲು ಉತ್ಪಾದನೆ ಮಾಡಿದ್ರೆ ಸುಮಾರು ನಿಮ್ಮ ಗ್ರಾಮದಲ್ಲಿ 200 ಶೇರ್ ಇದಾವೆ. ಅದರಲ್ಲಿ ಇವಾಗ ಬರೀ 65 ಜನ ಮಾತ್ರ ಹಾಲು ಉತ್ಪಾದನೆ ಮಾಡ್ತಿದ್ದಾರೆ. ಸೊ ಎಲ್ಲಾರು 200 ಜನನು ಹಸುಗಳು ಕಟ್ಕೊಂಡು ಹಾಲನ್ನ ಹಾಕಿದ್ರೆ ಸಂಘದಲ್ಲಿ ಇವಾಗ 800 ಲೀಟರ್ ಹಾಲು ಉತ್ಪಾದನೆ ಆಗ್ತಿದೆ. ಅದು ಮುಂದಿನ ದಿನಗಳಲ್ಲಿ ಒಂದು 1400ರಿಂದ 1500 ಲೀಟರ್ ಹಾಲು ಉತ್ಪಾದನೆ ಮಾಡಿದ್ರೆ ನಿಮ್ಮ ಸಂಘದಲ್ಲಿ ಲಾಭಾಂಶ ಜಾಸ್ತಿ ಆಗುತ್ತೆ. ಮತ್ತೆ
ಕೂಡ ಸುಮಾರು 13 PMC ಇತ್ತು ನಾನು ಬರೋಕ್ಕಿಂತ ಮುಂಚೆ. ಇವತ್ತು ಸುಮಾರು 45 PMC ಮಾಡಿ. ಬಹುಶಃ ನಿಮ್ಮ ಗ್ರಾಮದಲ್ಲಿ ಕೂಡ ಇವತ್ತಾಗಲೇ ಹೇಳ್ತಿದ್ರು, ಒಂದು PMC ಮಾಡ್ಬೇಕು ನಾನು ಅಂತ. ಅದನ್ನೇ ಹೇಳ್ತೇನೆ. ಬಹುಶಃ ಮುಂದಿನ ದಿವಸಗಳಲ್ಲಿ PMC ಅನ್ನು ತೆಗಿಬೇಕು ಅಂತ ದೊಡ್ಡ ಯೋಚನೆ ಕೂಡ ಮಾಡಿದ್ವಿ. ಅದರಿಂದ ಮುಂದೆ ನೋಡೋಣ, ಅವಕಾಶ ಇದ್ರೆ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಇವತ್ತು ಚಿಲಕಲನೇರ್ಪಲ್ಲಿ ಇದೆ, ಮತ್ತೆ ನಮ್ಮ ಹೊಸೂಟಲ್ಲಿ ಇದೆ, ಎಲ್ಲ ಕಡೆನೂ ಇದೆ ಇವತ್ತು. ಆದ್ರೂ ಕೂಡ ಈ ಭಾಗದಲ್ಲಿ ಹಾಲು ಉತ್ಪಾದನೆ ಜಾಸ್ತಿ ಆಗ್ಬೇಕಾದ್ರೆ, ನಿಮ್ಮ ಗ್ರಾಮದಲ್ಲಿ ಕೂಡ ಹಾಲು ಉತ್ಪಾದನೆ ಜಾಸ್ತಿ ಆದ್ರೆ ಮುಂದೆ ಏನಾದ್ರೂ ಮತ್ತೆ ಅದನ್ನ ಉಳಿಸ್ಕೊಳ್ತಕ್ಕಂಥ ಏನಾದ್ರೂ ಅವಶ್ಯಕತೆ ಬಂದ್ರೆ ತಪ್ಪದಿರ ನಾನು 100% ಈ ಗ್ರಾಮಕ್ಕೆ PMC ಕೊಡ್ತಕ್ಕಂಥ ಪ್ರಯತ್ನವನ್ನ ನಾನು ಇಲ್ಲದೇ ಇದ್ರೂ ಕೂಡ ನಿರ್ದೇಶಕನಾಗಿ ಈ ಭಾಗದಲ್ಲಿ ನನ್ನ ಪ್ರಯತ್ನವನ್ನ ನಾನು ಮಾಡಲಿಕ್ಕೆ ನಿಶ್ಚಯಿಸಿ ಹೇಳ್ತೀನಿ. ಇವತ್ತೇನು ನಿಮ್ಮ ಗ್ರಾಮದಲ್ಲಿ ಕಟ್ಟಡ ಕಟ್ಟಿದಾರೋ, ಇವತ್ತು ಒಕ್ಕೂಟದಿಂದ ಬರ್ತಕ್ಕಂಥ 3 ಲಕ್ಷ, ಕರ್ನಾಟಕ ಹಾಲು ಮಹಾಮಂಡಳ ಬರ್ತಕ್ಕಂಥ 4.5 ಲಕ್ಷ, ಮತ್ತೆ ವಿಶೇಷವಾಗಿ ನನ್ನ ಅನುದಾನದಲ್ಲಿ ಸುಮಾರು 5 ಲಕ್ಷ ಬರ್ತಿತ್ತು ವಿಶೇಷ ಕಟ್ಟಡ ಅನುದಾನ ಅಂತ. ಇದು ನಮ್ಮ ಸ್ವಂತ ಗ್ರಾಮ, ನಮ್ಮ ಚೇರು ಗ್ರಾಮ ಅಂತ ನಾನು ಕೂಡ ಸುಮಾರು 1.5 ಲಕ್ಷ ಅಷ್ಟು ಆ ಒಂದು ನಿಧಿಯಿಂದ ಕೂಡ ಈ ಗ್ರಾಮಕ್ಕೆ ಕೊಟ್ಟಿದ್ದೀನಿ. ನಾನು 1.5 ಲಕ್ಷ ಎಕ್ಸ್ಟ್ರಾ ಕೊಟ್ಟಿದ್ದೀನಿ. ಅದರಿಂದ ಯಾರೇ ಅಧ್ಯಕ್ಷ ಇರ್ಬೋದು, ಯಾವುದೇ ಕಮಿಟಿ ಇರ್ಬೋದು, ನಾನು ಹಾಗೆ ಹೇಳಿದೆ, ಹುಟ್ಟು ಅನಿರೀಕ್ಷಿತ ಸಾವು ಖಚಿತ. ಏನೋ ಒಂದು ಹೆಸರು ಮಾಡ್ಬೇಕು ಮನುಷ್ಯ ಹುಟ್ಟಿದ್ಮೇಲೆ. ನಾನು ಹುಟ್ಟಿದ್ದೀನಿ ಸತ್ತು ಹೋಗ್ತೀನಿ ಅಂದ್ರಲ್ಲ, ಇದ್ದಾಗ ಹೆಸರು ಪ್ರಚಿತವಾಗಿ ಜನರ ಮಧ್ಯೆ. ಇವತ್ತು ರಾಮರೆಡ್ಡಿ ಅನಾರೋಗ್ಯದಿಂದ ಇರ್ಬೋದು, ಆದ್ರೂ ಕೂಡ ಅವರಿಗೆ ಇವತ್ತು ಯಾಕೆ ಗೌರವಯುತವಾಗಿ ಕಲಿಸಿ ಕೈಲಿ ಮಾಡಿಸಿದ್ರು ಅಂದ್ರೆ ಅವರ ಶ್ರಮ ಮತ್ತೆ ಅವರ ಬಲ, ಅವರ ದುಡಿಮೆ, ನಿಮ್ಮೆಲ್ಲರ ರೈತರ ದುಡಿಮೆಯಿಂದ ಇವತ್ತು ಯಾವುದೇ ಇವತ್ತು ಏನೇ ಬೇರೆ ಇದ್ದೀರಾ ಇವತ್ತು ಅದನ್ನ ಇವತ್ತು ಸ್ವಂತ ಕಟ್ಟಡವನ್ನು ಕಟ್ಟತಕ್ಕಂಥ ಪ್ರಯತ್ನ ಮಾಡಿದೆ. ಎಲ್ಲೂ ಕೂಡ ನಾವು ಇವತ್ತು ಕಟ್ಟಡಕ್ಕೆ ಕೊಡ್ತೀವಿ ಅಷ್ಟೇ, ಅಂಗಡಿ ಮಳಿಗೆ ಕೊಡೋದಿಲ್ಲ. ಆದ್ರೂ ಕೆಲವೊಂದು ಅಡೆತಡೆಗಳು ಬಂತು ನನಗೆ, ಆದ್ರೂ ಕೂಡ ನಾನು ಅದನ್ನ ಯಾವುದಕ್ಕೂ ಜಗ್ಗದಿಲ್ಲ. ಇವತ್ತು ಎಲ್ಲೋ ಒಂದ್ ಕಡೆ ಏನಿರ್ತಕ್ಕಂಥ ಬರ್ತಕ್ಕಂಥ ಏನ್ ಬಾಡಿಗೆಯನ್ನ ವ್ಯವಸ್ಥಿತವಾಗಿ ವಸೂಲು ಮಾಡಿ ಅದನ್ನ ಪೆಂಡಿಂಗ್ ಇಟ್ಕೊಳ್ತೀರ, ಏನ್ ಕೊಟ್ಟಿರ್ತೀರೋ ರೈತರಿಗೆ ವರ್ಷ ವರ್ಷ ಅದನ್ನ ಡಿವಿಡೆಂಡ್ ಕೊಡ್ಬೇಕಾಗ್ತದೆ, ಬೋನಸ್ ಮುಖಾಂತರ ಕೊಡ್ಬೇಕಾಗ್ತದೆ. ಯಾರೊಬ್ರು ಸೇರ್ಕೊಂಡು ಅದರಲ್ಲಿ ನಾನು ಬಿಡೋದಿಲ್ಲ, ಇದು ನಿಮ್ಮ ಅಪ್ಪನ ಘಟ್ಟ ನಿಮ್ಮ ತಾತನ ಘಟ್ಟ ಅಂದ್ರೆ ಯಾರ್ದಲ್ಲ, ಇದು ಸಾರ್ವಜನಿಕ ಸೊತ್ತು. ಇದು ಯಾರೇ ಇದ್ರಲ್ಲಿ ಸೇರಿ ಯಾವುದೇ ಕಮಿಟಿ ಇರಲಿ ಮುಂದಿನ ದಿವಸದಲ್ಲಿ ಅದನ್ನು ವಸೂಲಿ ಮಾಡಿ ರೈತರಿಗೆ ವರ್ಷ ವರ್ಷ ಬೋನಸ್ ಮುಖಾಂತರ ಕೊಟ್ಟರೆ ಅದಕ್ಕೂ ಫಲ, ಇದೇ ಏನು ಪ್ರಯೋಜನ ಇಲ್ಲ. ಅದರಿಂದ ಯಾವುದೇ ಒಬ್ಬ ಸಂಘದ ಅಧ್ಯಕ್ಷ ಇರ್ಬೋದು, ನಿರ್ದೇಶಕರು ಇರ್ಬೋದು, ಬಹಳ ಜವಾಬ್ದಾರಿಯಿಂದ ಏನಿವತ್ತು ಹಾಲು ಉತ್ಪಾದನೆಯಲ್ಲಿರ್ತಕ್ಕಂಥ ನಾವು ಗುಣಮಟ್ಟ ಬಹಳ ಮುಖ್ಯ. ಈಗ ಎಲ್ಲ ನಮ್ಮ ಭಾಗದಲ್ಲಿ ಕಸ್ಬಾ, ಕೈವಾರ, ಅಂಬಾಪುರ, ಬೇರೆ ಬೇರೆ ಗ್ರಾಮಗಳಲ್ಲೆಲ್ಲ ಕೂಡ ಇವತ್ತು ಸ್ಪಷ್ಟವಾಗಿ ಅನಲೈಸರ್ ಫಿಕ್ಸ್ ಮಾಡಿದ್ದಾರೆ. ಗುಣಮಟ್ಟದ ಮೇಲೆ ಇವತ್ತು ರೇಟ್ ಕೊಡ್ತಾ ಇದ್ವಿ. ಅವ್ರ ಕಾರ್ಯಕ್ರಮ ಬರಬೇಕಿತ್ತು, ಆದ್ರೆ ಅನುಪಸ್ಥಿತಿ ಮಾಡಿರೋದ್ರಿಂದ ಕ್ಷಮಿಸ್ತಾ ಅವರ ಒಂದು ದೊಡ್ಡ ಒಂದು ಮನಸ್ಸಿನಿಂದ ಅವ್ರ ಒಳ್ಳೆ ಕಾರ್ಯಕ್ರಮಗಳು ಈ ಭಾಗಕ್ಕೆ ಒಳ್ಳೆ ಅಂತ ಬಯಸ್ತಾ ಇದ್ದಾರೆ, ಒಳ್ಳೆ ಮಾಡಿ ಅಂತ ಹೇಳ್ತಾ ಅವರು ಕೂಡ ಮುಂದಿನ ದಿವಸಗಳಲ್ಲಿ ಸರ್ಕಾರಿ ವ್ಯವಸ್ಥೆಯಲ್ಲಿ ಈ ಸರ್ಕಾರವನ್ನ ಬಹಳ ದೊಡ್ಡ ಮಟ್ಟಿಗೆ ಬೆಳೆಸ್ತಕ್ಕಂಥ ಒಂದು ದೊಡ್ಡ ಪ್ರಯತ್ನವನ್ನು ಮಾಡಿ ಅವರ ಆಶೀರ್ವಾದ ನಿರಂತರವಾಗಿ ಭಾಗದಲ್ಲಿರ್ತಕ್ಕಂಥ ಜನತೆಗೆ ಇರಲಿ ಅಂತ ಹೇಳ್ತಾ ಅವರ ಅನುಪಸ್ಥಿತಿಯಲ್ಲಿ ನಮ್ಗೆ ಈ ಅವಕಾಶ ಸಿಕ್ಕಿದೆ. ಇವತ್ತು 2 ಲಕ್ಷ ರೂಪಾಯಿ ಅವ್ರು ಕೊಟ್ಟಿರ್ತಕ್ಕಂಥ ಚೆಕ್ ಇವತ್ತು ನಮ್ಮ ಹತ್ರ ಇದೆ. ಅವ್ರು ಯಾವುದೇ ಅನುದಾನದಿಂದ ಕೊಟ್ಟಿಲ್ಲ, ಸ್ವಂತ ಇವತ್ತು ಕೈಯಿಂದ ಕೊಟ್ಟಿರ್ತಕ್ಕಂಥದ್ದು. ಅವರು ಕೂಡ ಅವ್ರಿಗೆ ದೊಡ್ಡ ಮನಸ್ಸಿದೆ ಅಂತ ಹೇಳ್ತಾ ಒಳ್ಳೇದಾಗ್ಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಒಂದು ಚೆಕ್ ಅನ್ನ ರಾಮರೆಡ್ಡಿ ಅವರಿಗೆ ಹಸ್ತಾಂತರ ಮಾಡ್ತಾ ಇದ್ದೀನಿ.
బ్రహ్మణుపహరతి ఏకదైవ యజమాన ఆయుష్యేంద్రో దదాతి కళ్యాణాధ్యాయ కాంతప్రదాయిని శ్రీమద్వెంకటనాథాయ.
వేస్తానే ఉండాలి స్వామి ఊరికి పోయే వరకు. అంటే బండవాళ్ళు మీడ వెళ్ళిపోతారు. బండవాళ్ళు అంతా ఈడే ఉంటుంది. అది ఆటకాయ ఏడా?
కొనాల ఈ నూరు చిల్లర ఎత్తుకొని వచ్చింది ఇటుకే. ఎవరు? నీవా? నీవా?
అందరూ అయింది వాయిందే.
ఆ.
అయ్యో.
ಇಲ್ಲ.
సరే, బాగా చెప్పా.